ಹಾ, ಹೇ ಹಂಗೆಲ್ಲ ಇಲ್ಲ. ಬರ್ತಾ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ನಾನು ಕಕ್ಕಿ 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 ನೋಡಿ ಇಲ್ಲಿ ಮಲ್ಕೊಬಿಟ್ಟಿದ್ದಾರೆ ನಮ್ಮ ಬಾವ.
ಆಕ್ಚುಲಿ
ನನ್ಗ ಅಯ್ಯೋ ಬಾ,
ಇರ್ಲಿ ಅದು ಖರ್ಚಿಗೆ.
ಇದೆಲ್ಲ ಖರ್ಚು ಬಾವ ನಮ್ಗೆ ಮಾಡುತ್ತಲ್ಲಿ.
ಸ್ಕಿಟ್ ಆಗಿರೋದು ನೋಡಿ, ಇಲ್ಲಿಂದ ಆಗಿರೋದು ಹಿಂಗೆ.
ಕಾರ್ ಹಿಂಗ್ ತಿರುಗಿ ನಿಂತು ಫುಲ್ ರಕ್ತ, ಕಾರ್ ಫುಲ್ಲು.
ಹೌದಾ?
ಹಿಂದೆ ಸೀಟು ಕುರ್ಕುರೆ ಮರ್ಕು.
ఇప్పుడు ఎన్ని హోటల్ ఉన్నాయి ఇప్పుడు?
ಅಯ್ಯೋ ಪಾಪ, ಇಲ್ಲಿ ನೋಡಿ ಮತ್ತೆ ಕಚ್ಕೊಂಡ್ಬಿಡೈತೆ. ಡೋರ್ ಓಪನ್ ಮಾಡಕ್ ಬರ್ತಾ ಇಲ್ಲ.
ಬಾವಾ ಹೇಗನ್ನಿಸ್ತಿದೆ ಖುಷಿ ನಿಮ್ಗೆ? ಒನ್ಸ್ ಅಗೇನ್ ಹ್ಯಾಪಿಯೆಸ್ಟ್ ಬರ್ತ್ಡೇ ಬಾವಾ. ಜೀವನ ಪೂರ್ತಿ ಖುಷಿ ಖುಷಿಯಾಗಿ ಸಂತೋಷವಾಗಿ ನಿಮ್ ವೈಫ್ ಜೊತೆ ನಿಮ್ ಮಕ್ಳ ಜೊತೆ ಇರಿ.
Happy to you.
Happy to you.
ಹೇಳೋ. Wish you happy birthday boss. Happy birthday to me.
To you. ಎಲ್ಲಿ
ಅಲ್ಲ, ನೀವು ಮತ್ತೆ ಪಾಪ ಡೋರ್ ಓಪನ್ ಮಾಡೋದೇ ಸಿಕ್ಕಾಕೊಂಡ್ಬಿಡೈತೆ.
ಅತ್ತೆ ಹೋಗುತ್ತೆ ನಿಮ್ಮ ದೊಡ್ಡ ಮಗಂದು ಬರ್ತ್ಡೇ.
Happy birthday.
ಛೇ, ಯಾವ್ದಾರು ಒಂದ್ ಕೇಕ್ ತರ್ಬೋದಾಗಿತ್ತಲ್ಲ ಕಟ್ ಮಾಡ್ಸಕ್ಕೆ.
ಅಲ್ಲಿ ಮುಂದೆ ತಗೊಳ್ಳೋಣ,
ಇಲ್ಲ ಕಾರ್ಗಿರ್ ಮೇಲೆ ಇಟ್ಬಿಟ್ಟು ಕಟ್ ಮಾಡೋಣ.
ಇಲ್ಲ ಮುಂದೆ ತಗೊಳ್ಳೋಣ.
ಅಯ್ಯೋ ಬಾವಾ ಫೋಟೋ ಅಲ್ಲ, ವಿಶ್ ಮಾಡಿ. ವಿಡಿಯೋ ಮಾಡ್ತಾರ ನಾನು.
ಅಯ್ಯೋ, ನಾನು ಹೆಂಗೆ ಎಲ್ಲ ನಿಂಗೆ ಹ್ಯಾಪಿ ಬರ್ಡೇ.
5,000 ರೂಪಾಯಿ ಇಟ್ಕೊಳ್ಳಿ ಬಾಬಾ, ಇಸ್ಕೊಳ್ಳಿ ಬಾಬಾ.
ಎಷ್ಟು ದಿನ ಅಷ್ಟೇ ನಿಂಗೆ.
5,000 ರೂಪಾಯಿ ಇಸ್ಕೊಳ್ಳಿ, 5,000 ರೂಪಾಯಿ ಕೊಡಿ.
ಅದ್ರಲ್ಲಿ ಸಿಗರೇಟ್ ಅವ್ರಿಗೆ ಇವಾಗ.
ಅದನ್ನು ಕಿತ್ಕೊಂಡ್ಬಿಟ್ರಾ?
ಸರಿ.
ಹಾ ಸಾಮ್ರಾಟ್ ಚಿನ್ನಿ, ಪಪ್ಪ ಬರ್ಡೇ ಬಂಗಾರ್ರಿ, ವಿಶ್ ಮಾಡ್ದಾ? ಪಪ್ಪ ವಿಶ್ ಮಾಡ್ದಾ?
ಏನ
ವಾ ಬಾವ ಫುಲ್ ಪಾರ್ಟಿ. ಎಷ್ಟ್ ಕೊಟ್ರು?
ಎಷ್ಟಾನೇ ಇರ್ಲಿ ಅದು ಖರ್ಚಿಗೆ.
ಇದೆಲ್ಲ ಖರ್ಚು ಬಾವ ನಮ್ಗೆ ಮಾಡುತ್ತಲ್ಲಿ.
ಹೌದಾ? ಅದೇ ಎಂತ ನೋಟು ಅಣ್ಣ. ಅಣ್ಣ ನೀ ಕೇಳ್ತಾ ಇದೆ ಸುಮಿ. ಏ ಉನ್ನದು చూస్తాడమ్మా.
ಏ ಏ ಅದ್ ನನ್ನಕ್ಕೋಸ್ಕರ ನಾನ್ ಖರ್ಚು.
ಓಹೋ ಅದೇ. ಓ ಏನ್ 20 30 100 10 50 15 25.
ಚಿನ್ನಿ ದೊಡ್ಡಪ್ಪಂಗ್ ವಿಶ್ ಮಾಡ್ದಾ?
Happy to you boss.
ಹೋಗಲ್ಲ ಹೇಳು ದೊಡ್ಡಪ್ಪಂಗೆ, ದೊಡ್ಡಪ್ಪಂಗೆ ಹೇಳು ಹ್ಯಾಪಿ ಬರ್ಡೇ ಅಂತ.
ಎಷ್ಟ ತಂದ್ಕೊಟ್ಟಪ್ಪ?
ಪಪ್ಪಿ ಕೊಡು.
ಮುಪ್ಪು ಮುಪ್ಪು. ಏ ನೀನ್ ಇಲ್ಲ ಬರೇ ಏನೋ ಮಾಡು.
ಅಯ್ಯೋ ಮೂತಿ ನೋಡು, ಮೂತಿ ನೋಡು, ಮೂತಿ ನೋಡು.
ರಾಣಿ ಅನ್ಬಿಡ.
ದೊಡ್ಡಪ್ಪಂಗ್ ವಿಶ್ ಮಾಡು. ಅಯ್ಯೋ ಮೂತಿ ನೋಡು.
ಒಂದು ಫೋಟೋ ಹೊಡಿಯಮ್ಮ.
ಹಾ, ಒಂದ್ ನಿಮಿಷ ಒಂದ್ ನಿಮಿಷ. ನಾನ್ ಮಾಡ್ದೆ, ಪ್ರಿಯಾ ಮಾಡಿದ ತಕ್ಷಣ ಅದಕ್ಕೆ ಅವಳು ಏನೋ ನಾಟಕ ಆಡ್ಕೊಂಡು ಕಾರ್ ನಿಲ್ಸಿದ್ಲು. ನೋಡಿದ ತಕ್ಷಣ ಹೂ ಹ್ಯಾಪಿ ಬರ್ಡೇ ಬೇಬಿ ಅಂತ ಖುಷಿ ನೋಡ್ ಮಂದಾಸ ಮುಖದಲ್ಲಿ ಅವಳಿಗೆ. ಏನತ್ತೆ ಏನೇನೋ ಕೆರಿತಾ ಇದೀಯಾ ಕಾರ್ ಮೇಲೆಲ್ಲ?
ಏನ್ ಕೆರ್ದಿಲ್ಲ.
ಅಲ್ಲ ಏನಿನ್ ಸಿಗ್ನೆ ನೋಡಿ ಗೈಸ್, ಸಿಗ್ನೇಚರ್ ಹಾಕ್ಬಿಟ್ಟವ್ರ ನಮ್ಮ ಮತ್ತೆ ಸಿಗ್ನೇಚರ್ ನೋಡಿ ಏನ್ ಮಸ್ತಾಗೈತೆ. ಬರೀ ಕಾರ್ ಮೇಲೆ ಕೆರಿಯೋದೆ ಕೆಲ್ಸ ನಿನಗೆ.
ಅದು ನೋಡಕ ಹೆಸರು.
ಅತ್ತೆ ಎಲ್ಲಿ ಹೋಗ್ತಾ ಇದೀವಿ ಇವತ್ ನಾವ್ ಹೇಳು ಇವ್ರಿಗೆ.
ನಾವಾ?
ಹಾ.
ಹಾಯ್, ನಮ್ ದೊಡ್ಡ ಮಗನ್ ಬರ್ತಡೆ.
ಹಾ.
ನಾವ್ ಅದಕ್ಕೆ ಇದು ಮುರುಡೇಶ್ವರ ದೇವಸ್ಥಾನದ ಹತ್ರ, ಮುರುಡೇಶ್ವರ ದೇವಸ್ಥಾನದಲ್ಲಿ ನಾವ್ ಎಂಜಾಯ್ ಮಾಡಕ್ ಹೋಗ್ತಾ ಇದ್ದೀವಿ.
ಹಾ. ಮುರುಡೇಶ್ವರ ಅಲ್ಲ ಅದು ಮುರುಡೇಶ್ವರ. ಹಾ. ಓ ಎಸ್ ಅತ್ತೆ, ಹೈಫೈ ಗೈಸ್. ಇದ್ರಲ್ಲಿ ಸೊ ಇದು ಡಾಲ್ಫಿನ್, ನಾವ್ ಆಂಟಿಕ್ ಕಾರಲ್ಲಿ ಹೋಗ್ತಾ ಇದೀವಿ. ಅಂಡ್ ಇಲ್ಲಿ ಥಾರಲ್ಲಿ ಸೊ ನಾವ್ ಹೋಗ್ತಾ ಇರೋದು ನಮ್ಮ ಮಾವ. ಮಾವನ್ ಕೇಳ್ತೀನಿ, ಮಾವ ಖುಷಿನಾ? ಏ ಆಫ್ ಮಾಡೋರಿ ಒಂದ್ ಸ್ವಲ್ಪ.
ಹ್ಯಾಪಿ, ಖುಷಿ ಖುಷಿ ಆಗಿದೀವಿ, ಹ್ಯಾಪಿ ಆಗಿದೆಯಲ್ಲ ತಾಯಿ.
ಆ ಹ್ಯಾಪಿ ಆಗಿದ್ದೀರಾ? ಎಷ್ಟು ಕೊಟ್ರಿ ಮಗಂಗೆ?
5,000.
ನಮ್ಗೊಂದ್ ಹತ್ತ ಒಂದ್ ಐದೈದು ಎರಡೆರಡು ಸಾವಿರ ಸೊಸೆದಿರು ಕೊಟ್ಬಿಡಿ.
ನಿಮ್ ಮಗ ನಿಮ್ ಗಂಡ ಬರ್ತಡೇ ಅಂತ ಬಂದಿದ್ರೆ ಕೊಡ್ತಾ ಇದ್ದೀನಿ, ಬರ್ಲಿಲ್ಲ.
ಹಾ ಬರ್ತಡೇ ಬೇಡ, ನಮಗ್ ಕೊಡಿ.
ಹಾ, ಬರ್ತಡೇ ದಿನ ಕೇಳ್ಬೇಕಾಯ್ತು.
ಆದ್ರೂ ಗ್ಯಾಪಲ್ಲೇ ಜೋಬಲ್ಲಿ ಇಕ್ಕೊಂಡ್ಬಿಟ್ಟವ್ರೆ ನಮ್ಮ ಮಾವ.
ಅಪ್ಪ ನನ್ನ ಬರ್ತಡೇ ಅಂತ ಹೇಳಿದ್ರೆ ಅವ್ನ್ಗೇನು ಅವ್ನ್ ಕೇಳ್ಬೇಕಾಯ್ತು, ಅಪ್ಪ ಇವತ್ತು 10,000 ಕೊಡು ಅಂತ ಕೇಳ್ಬೇಕು.
So finally let's go guys.
ಓ, ಇನ್ನೂ ಬರೀತೈತೆ ನೋಡಕ್ಕ.
So ನಾವೆಲ್ಲ
Going to Murudeshwara.
ಹಾ ಮುರುಡೇಶ್ವರ. ಇವಳಿಗೆ ಮಾತೇ ಬರಲ್ಲ ಗೈಸ್. ಇವಳು ಏನ್ ಗೊತ್ತಾ, ಮಾತಾಡೆ ಅಂದ್ರೆ ಇಲಿ ಮರಿ ತರ, ಆಮೇಲೆ ಫೋನ್ ಕಟ್ ಮಾಡಿ ಮಾತಾಡೆ ಅಂದ್ರೆ ಆಟೋ ಬಾಂಬು.
ಏ
ಮುರುಡೇಶ್ವರಗೆ. ಅಂಡ್ ಏನ್ ವಿಷಯ ಅಂತ ಹೇಳಿದ್ರೆ, ಸೊ ನಮ್ಮ ಭಾವನ್ ಬರ್ಡೇ ಇದೆ. ಸೊ ಹಾಗಾಗಿ ಎಂಜಾಯ್ ಮಾಡಕ್ಕೆ ಅಂತ ಹೋಗ್ತಿದೀವಿ ಮುರುಡೇಶ್ವರದಲ್ಲಿ. ಚೆನ್ನಾಗಿ ಈ ವೆದರ್ಗೆ ಕಂಪ್ಲೀಟ್ ಆಗಿ ಸಮುದ್ರದಲ್ಲಿ ಆಟ ಆಡೋಣ ಅಂತ ಹೋಗ್ತಾ ಇದೀವಿ. So welcome back to my YouTube channel.
ಹೋಗ್ತಾ ಇದೀವಿ
So ಆದಷ್ಟು ವಿಡಿಯೋನ ಕೊನೆ ಗಂಟ ನೋಡಿ.
ನೋಡಿ. ಅರ್ಜುನ್ದು ಮತ್ತೆ ನಂದು ಬರ್ತಡೇ ಆಯ್ತು, ಆದ್ರೆ ನಾವು ಹೋಗಕ್ಕಾಗಿಲ್ಲ. ಅದಕ್ಕೆ ನನ್ ಮಗನ್ ಬರ್ತಡೆಗೆ ಜಾಲಿಯಾಗಿ ಹೋಗ್ಬಿಟ್ಟು ಬರ್ತಾ ಇದೀವಿ. ಬಾಯ್.
ಇವ್ರು ತುಂಬಾ, ಇವ್ರ ಏನ್ ಗೊತ್ತಾ ಗೈಸ್, ಇವ್ರೊಂಥರ made for each other couples. So ಗಂಡ ಹೆಂಡತಿ ಬಿಟ್ಟಿರೋದೇ ಇಲ್ಲ ನೋಡಿ. ಆದ್ರೆ ಇಲ್ಲಿ ದೂರ ದೂರ ಮಾಡಿಸ್ಬಿಟ್ಟಿದೀವಿ. ಈ ಕಾರಲ್ಲಿ ನಮ್ಮ ಮಾವನ ಎತ್ ಬಿಸಾಕ್ಬಿಟ್ಟಿದೀವಿ, ಈ ಕಾರಲ್ಲಿ ನಮ್ಮ ಅತ್ತೆನ ಎತ್ತಾಕೊಂಡ್ಬಿಟ್ಟಿದೀವಿ. ಇಬ್ರು ಬಿಟ್ಟೇ ಇರಲ್ಲ ನೋಡಿ. ಹೆಂಡತಿಗೋಸ್ಕರ ಓಡ್ ಬಂದ್ಬಿಟ್ಟು ಸ್ಮೈಲೋ ಸ್ಮೈಲು.
చూడు తన అత అత తన పట్టుకోతాను.
ಬೇಡ. ಇಲ್ದೆ ಓಪನ್ ಬಿಡಲ್ಲ, ಫುಲ್ ರಫ್.
ಫುಲ್ಲು ಕಾರೆಲ್ಲ. ಆ
ಎಲ್ಲ ಬಿಟ್ಟು ಓಡೋಗ್ಬಿಟ್ಟವ್ರೆ.
ಯಾವ ರೇಂಜ್ಗೆ ಆಗೈತ್ ನೋಡೆ ಪ್ರಿಯಾ ಅದು.
ನಾವು ಇಲ್ದಾಗ ಅಂಕಲ್ ಕೇಳ್ತಾವ್ರೆ.
ನಾನು ನೋಡೇ ಇಲ್ಲ. ಅವರು ಅಯ್ಯಪ್ಪ ಬಂದ್ರ ಹತ್ತತ್ರ ಬಂದಿದ ತಕ್ಷಣ
ನಮ್ಗ್ ಗೊತ್ತಿಲ್ಲ.
ಅಲ್ಲ, ಅದ್ರೊಳಗೆ ಹೆಂಗೋಯ್ತು ಕಾರು?
ಫುಲ್ ಸ್ಪೀಡ್ ಆಗಿ ಬಂದಿರ್ತಾರೆ.
ಯಾರೋ ಬಿಟ್ಟೈತೆ.
ಅಲ್ಲಿ ನೋಡು, ಅಲ್ಲಿ ಕಾರ್ ಎಗ್ರಿ ಇದು ಕೊರ್ದಿ, ಆ ಕಾರ್ ಹಿಂಗ್ ತಿರುಗಿ ನಿಂತೈತೆ.
ಹೆಂಗೆ?
ಅಲ್ಲಿ ನಿಂತಿರೋ ಜಾಗದಲ್ಲಿ ಎಗ್ರಿರೋ ಗಾಡಿ.
ಹಾ, ಹೋಗೋಣ ಗಾಡಿನ ಅಂತ.
ಇಲ್ಲಿ ನೋಡಿಲಿ, ಇಲ್ಲಿ ನೋಡಲ್ಲಿ ಕುಟಿ, ಇಲ್ಲಿ ಟೈರ್ ಮಾರ್ಕ್ ಕಾಣ್ತಾ ಇದೆಯಾ? ಈ ಗಾಡಿ ಹಿಂಗ್ ಎಗ್ರಿ ನೋಡ, ಆ ಮರಕ್ಕೆ ಹೊಡೆದಿದೆ. ಅದು ಅಲ್ಲಿಗೆ ಹೊಡೆದಿದೆ ಕಾರ್ನರ್ಗೆ. ಆ ಮರಕ್ಕೆ ಹೊಡೆದಿಲ್ಲ ಅಂದ್ರೆ ಎಲ್ಲ ಹೋಗಿ ನಿಂತ್ಕೊಂಡಿರೋದೇನೆ ಗಾಡಿ. ಅದೇ ಆ ಮರಕ್ಕೆ ಹೊಡೆದಿರೋದಕ್ಕೆ ಕಾರ್ ಹಿಂಗ್ ತಿರುಗಿ ನಿಂತು ಫುಲ್ ರಕ್ತ ಕಾರ್ ಫುಲ್ಲು.
ಹೌದಾ?
ಹಿಂದೆ ಸೀಟು, ಕುರ್ಕುರೆ ಮರ್ಕುರೆ ಬಾಟ್ಲೆಲ್ಲ ಬಿಸಾಕ್ ಹೋಗ್ಬಿಟ್ಟವ್ರೆ. ಬನ್ರಿ ಹೋಗೋಣ.
ಅವ್ನು ಸ್ಪಾಟ್ ಗಿಟ್ಟಲ್ಲೇ ಡೆತ್ ಗಿಟ್ ಆಗೋಗ್ಬಿಟ್ಟಿರ್ತಾನೇನೋ, ಆ ರೇಂಜ್ಗೆ ಆಗೈತದು.
ಡೆತ್ ಆಗಿರಲ್ಲ. ಅದೇ ಆ ಕಡೆ ಡೋರು ಈ ಕಡೆ ಡೋರ್ ಎಲ್ಲ ಡೋರ್ ತೆಗ್ದವ್ರೆ.
ಅದು
ಯಾವ ಗಾಡಿದು ಇದು?
ಶಿಫ್ಟು ಲೇಟೆಸ್ಟ್
ಶಿಫ್ಟ್
ಅಲ್ಲ, ಇದು ಗಾಡ್ ಯಾವ ಕಡೆ?
ಯಾವ ಘಾಟ್ ಸೆಕ್ಷನ್ ಇದೆ ಇದು?
ಶೃಂಗೇರಿನಾ?
ಶೃಂಗೇರಿ.
ಹಾಂ, ಶೃಂಗೇರಿ ಘಾಟ್ ಸೆಕ್ಷನ್ ಇದೆ.
ಪದ ಪದ ಪದ.
ಸೊ ಏ ಫ್ಯಾಮ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟು ಗಂಟೆ?
Very good morning.
ಇವಾಗ
ಕರೆಕ್ಟಾಗಿ 9 o'clock.
9 o'clock ಆಗಿದೆ. ನಾವಿವಾಗ ಆಗುಂಬೆ ಹೈವೇನಲ್ಲಿದ್ದೀವಿ. ಸೊ ನಾವು ಬಿಟ್ಟಿದೆ ನೈಟ್ 11 ಗಂಟೆ ಆಗೋಗಿದೆ. 11 ಗಂಟೆ, 11 ಗಂಟೆನಾ, 11, 11:30, 12 ಗಂಟೆ ಮ್ಯಾಕ್ಸಿಮಮ್ ಅಂದ್ಕೊಳ್ಳಿ.
ಕರೆಕ್ಟಾಗಿ.
ಇನ್ನೂ ನಾವು ಹೋಗಿ ಮುರುಡೇಶ್ವರ ತಲುಪಿಲ್ಲ ಗೈಸ್.
ಇನ್ನು 2 ಅವರ್ಸ್ ಜರ್ನಿ ಇದೆ.
ಎಲ್ಲರೂ 2 ಅವರ್ಸ್ ಜರ್ನಿ ಇದೆ. ಪಾಪ ನಮ್ಮ ಭಾವ, ನನ್ನ ಹಸ್ಬೆಂಡ್ ಇಬ್ಬರು ಫುಲ್ಲು ನೈಟೆಲ್ಲ ಜರ್ನಿ ಮಾಡಿ ಒಂದು ಚೂರು ಪಾಪ ಅವರಿಬ್ಬರು ಕಣ್ಮುಚ್ಚಿಲ್ಲ, ನಿದ್ದೆ ಮಾಡಿಲ್ಲ.
ಇವಾಗ ಸಾಕಾಗಿ ಮಲ್ಕೊಂಡಿದ್ದಾರೆ.
ಹಾಂ, ಹೈವೇನಲ್ಲಿ ನಮ್ಮ ಪದೀಚಿ
ಅದು ಎಲ್ಲಿ, ಹೇಗೆ, ಯಾವ ತರ ಮಲ್ಕೊಂಡಿದ್ದಾರೆ ಅಂತ ವೆಯ್ಟ್ ಮಾಡಿ, ಸಸ್ಪೆನ್ಸ್.
ಹಾಂ ತೋರಿಸ್ತೀನಿ. ಇವಾಗ ಸ್ವಲ್ಪ ತೋರಿಸ್ತೀನಿ ನಾನು ಯಾವ ಥರ ಮಲಗಿದ್ದಾರೆ ಅಂತ.
ಶಾಕ್ ಆಗಿ ಸೈಕ್ ಆಗ್ಬೇಡಿ.
ಆ ಥರ ಮಲಗಿದ್ದಾರೆ ಪಾಪ. ನಮಗಂತೂ ನಿಜ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಎಷ್ಟು ನೈಟೆಲ್ಲ ನನಗೆ ವಾಮಿಟ್ ಇರಲಿಲ್ಲ ಗೈಸ್. ಬರ್ತಾ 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 ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ನಾನು ಕಕ್ಕಿ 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 ಸುಸ್ತಾಗೋಗ್ಬಿಟ್ಟೆ ನಾನು.
ಆಕ್ಚುಲಿ ಈ ಹೈವೇಲಿ ತುಂಬಾ ಕರ್ವ್ಸ್ ಇದೆ, ಲೈಕ್ ಧರ್ಮಸ್ಥಳ ತರಾನೇ ಇದೆ ಸೇಮ್.
ಸಖತ್ತು ಇದಿದೆ. ಆಮೇಲೆ ನಾನು ನಿಮ್ಗೊಂದು ಇನ್ನೊಂದು ತೋರಿಸಿದ್ನಲ್ಲ ಅಲ್ಲಿ ಕಾರ್ದು, ಅದು ಅಷ್ಟೇ, ಅದು ಯಾರ್ದು ಅಂತಲೇ ಗೊತ್ತಿಲ್ಲ ಕಾರ್. ನಾನು ವಾಮಿಟ್ ಮಾಡ್ತಾಯಿದ್ರೆ ಒಬ್ರು ಅಂಕಲ್ ಬಂದ್ಬಿಟ್ಟು ನಮ್ಮನ್ನು ಕೇಳ್ತಾರೆ ಈ ಕಾರ್ ಯಾರು ಅಂತ. ನಾವು ಯಾವ ಕಾರ್ ಅಂದರೆ ಆ ಗೂಡಲ್ಲ ಅಷ್ಟೇ.
ಅದು ಸರಿಯಾಗಿ ಕಾಣಿಸೋದೇ ಇಲ್ಲ, ಎಲ್ಲ ಫುಲ್ ಗ್ರೀನರೀಸ್ ಅಲ್ಲಿ ಕವರ್ ಆಗ್ಬಿಟ್ಟಿದೆ. ಬಟ್ ತುಂಬಾ ಏಟ್ ಆಗಿದೆ ಅನ್ಸುತ್ತೆ.
ಪಾಪ ನಮ್ಮ ಮಾವಂಗೆ ಮಲಗಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ ಗೈಸ್.
ತೋರ್ಸ್ ತೋರ್ಸ್ ಅವ್ರಿಗೆ.
ನೋಡಿ ಅಲ್ಲಿ ನೋಡಿ ಅವ್ರ ಪದೀಚಿ ನೋಡಿ.
ಹತ್ರ ಹೋಗ, ಹತ್ರ ಹೋಗೋಣವ.
ಹಿರಿ ನಾನು ಇವಾಗ ತೋರಿಸ್ತೀನಿ ಎಲ್ಲಾರ್ದು.
ಎಲ್ಲ ನೋಡಿ ಯಾರ್ಯಾರು ಏನ್ ಅನ್ಕೊಂಡ್
ನಮ್ಮ ಅತ್ತೆ ನೋಡಿ ಎಲ್ಲಿ ಕೂತವ್ರೆ, ಅಮ್ಮ ತಾಯೇ ಅನ್ಕೊಂಡ್ ಕೂತ್ಕೊಂಡ್ಬಿಟ್ಟವ್ರೆ ಇಲ್ಲಿ ಮಗುನ ಎತ್ಕೊಂಡು. ಅತ್ತೆ ಎಲ್ಲಿದ್ಯಾ ಇವಾಗ?
ಹಾ, ಈಗ ಆಗುಂಬೆ ಘಾಟಲ್ಲಿದ್ದೀವಿ.
ಹಾ, ಆಗುಂಬೆ ಘಾಟ್.
ಘಾಟಲ್ಲಿ. ಹಾ, ಆಗುಂಬೆ ಘಾಟಲ್ಲಿದ್ದೀವಿ.
ಹಾ ಹಾ,
ಘಾಟಲ್ಲಿ ಹಾಟ್ ಆಗಿದೀವಿ.
ನಮ್ದು 5 ಜನದ್ದು ಬರ್ತಡೆ.
5 ಜನದ ಬರ್ತಡೆ ಅಂತೆ. ಆಗಿರೋದೇ ಒಬ್ರದ್ ಬರ್ತಡೆ ಇವತ್ತೇ ತಿಂಗಳಲ್ಲಿ 5 ಜನದ ಬರ್ತಡೆ.
ಏ ಇವಾಗ 3ನೇ ತಾರೀಕು ನಂದು, 5ನೇ ತಾರೀಕು ಅರ್ಜುನ್ದು.
ಆಲ್ರೆಡಿ ನೀವಿಬ್ಬರದೆಲ್ಲ ಆಗೋಗಿದೆ. ಬಾವುಂದ ಇದು ಲಾಸ್ಟ್ ಅನ್ಸುತ್ತಲ್ಲೇನೆ? ಇಲ್ಲ, ಈ ತಿಂಗಳು ಭರತಂದು ಆಗೋಯ್ತಾ?
ಇಲ್ಲ, ಭರತಂದು ಇದೆಯಲ್ಲ 23ನೇ
ಭರತಂದು 23.
ಹಾ, ಭರತಂದ್ ಲಾಸ್ಟ್.
ತಾರೀಕು.
ಹಾ.
23ನೇ ತಾರೀಕು ಭರತಂದು, 20ನೇ ತಾರೀಕು ನನ್ನ ದೊಡ್ಡ ಮಗಂದು, ನನ್ನ ಮೊಮ್ಮಗಂದು 3ನೇ ತಾರೀಕು.
ಈಚೆ ಬರಬಾರ್ದು.
ನಮ್ದೆಲ್ಲ ಬರ್ತಡೆಗೆ ನಮ್ಮ ಮಗ ನಮ್ಮನ್ನೆಲ್ಲ
ಒಂದೇ ಸಲ ಹೋಲ್ಸೇಲ್ ಆಗಿ ನಮ್ಮ ಬಾವ ಪಾರ್ಟಿ ಕೊಟ್ಬಿಟ್ಟು ಇದ್ರ ಮುರುಡೇಶ್ವರಗೆ ಹೋಗೋಣ ಅಂತ ಕರ್ಕೊಂಬರ್ಬಿಟ್ಟವ್ರೆ.
ಮುರುಡೇಶ್ವರ ಬಂದಿದ್ದೀವಿ. ಆದ್ರೆ ನಾವು ರಾತ್ರಿ ಬಂದಿರೋದು ಲೇಟ್ ಆಗಿರೋದ್ರಿಂದ ನಿದ್ದೆ ಎಲ್ಲ ಕೆಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತಾ ಇದ್ದಾರೆ, ರೆಸ್ಟಲ್ಲಿದ್ದಾರೆ. ನಾವಿಲ್ಲಿ ಕೂತ್ಕೊಂಡಿದ್ದೀವಿ. ಇನ್ನೊಂದು 10:30 11 ಗಂಟೆಗೆ ನಾವು ಇಲ್ಲಿಂದ ರೀಚ್ ಆಗ್ತೀವಿ.
ರೂಮ್ಸ್ಗಳು ಇಲ್ಲಿ ಸರೌಂಡಿಂಗ್ ಎಲ್ಲೂ ಸಿಗದೆ ಇರೋದ್ರಿಂದ.
ಆಗ್ಬಿಟ್ಟು
ಏ ಸಖತ್ತಾಗಿ ಮಾತಾಡ್ತೀಯ ಅತ್ತೆ ನೀನು.
ರೀಚ್ ಆಗ್ಬಿಟ್ಟು ಅಲ್ಲಿಂದ ನಾವು ಮುರುಡೇಶ್ವರ ಹೋಗಿ ನೀರಲ್ಲಿ ಬಿದ್ದು ಆಮೇಲೆ ಟಿಫನ್ ಗಿಫನ್ ಏನಾನ ತಿಂದು ಹೋಗ್ತೀವಿ.
ಮುರುಡೇಶ್ವರ ನೀರಲ್ಲಿ ಬಿದ್ದಿ ಆಮೇಲೆ ಟಿಫನ್ ಗಿಫನ್ ಮಾಡಿ
ಮಾಡಿಕೊಂಡು ಮಕ್ಕಳಿಗೆಲ್ಲ ತಿನ್ಸ್ಕೊಂಡು ಆಮೇಲೆ ದೇವಸ್ಥಾನ ಹೋಗಿ ರಿಟರ್ನ್ ವಾಪಸ್ಸು ಬೇರೆ ದೇವಸ್ಥಾನಕ್ಕೆ ರೀಚ್ ಆಗ್ತೀವಿ.
ಬೇರೆ ದೇವಸ್ಥಾನಕ್ಕ ಬೆಂಗಳೂರ್ಗ?
ಆಕ್ಚುಲಿ ಇನ್ನೊಂದು ದೇವಸ್ಥಾನ ಪ್ಲಾನ್ ಇದೆ, ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಷ್ಟ್ರಲ್ಲಿ ತುಂಬಾ ಟಯರ್ಡ್ ಆಗಿರ್ತೀವಿ, ನೋಡೋಣ.
ಸೊ ಬನ್ನಿ ಗೈಸ್, ಪಾಪ ನಮ್ಮ ಹುಡುಗರ ಅವಸ್ಥೆ ತೋರಿಸ್ತೀನಿ ನೋಡಿ.
ನೋಡಿ ನೋಡಿ.
ಇಲ್ಲಿ ಮಲ್ಕೊಬಿಟ್ಟಿದ್ದಾರೆ ನಮ್ಮ ಬಾವ, ನನ್ನ ಗಂಡ. ನಮ್ಮ ಮಾವಂಗೆ ಕೂತ್ ಮಲ್ಗ ಕೂತ್ಕೊಳಕ್ಕಾಗ್ತೀರಾ ಯಾವ ಪದೀಚಿಲಿ ಇಲ್ಲ. ನನ್ನ ತಮ್ಮ ಮಲ್ಕೊನೆ ಪಾಪ. ಕಾರ್ ಮ್ಯಾಟ್ ಅಲ್ಲ, ಏನದು ಕಾರ್ದಲ್ವೇನೆ ಮ್ಯಾಟ್?
ಕಾರ್ದು ಕವರು.
ಹಾ, ಕಾರ್ದ ಕವರ್ ಹಸ್ಕೊಂಡು ಮಲ್ಕೊಬಿಟ್ಟಿದ್ದಾರೆ. ಯಾವ ನಮ್ಮ ಅತ್ತೆ ಹೇಳ್ತಾನೆ ಇದ್ರು ನನ್ಗೆ ಇವಳಿಗೆ ಬೇಡ ಕಣ್ರೆ, ನೈಟ್ ಜರ್ನಿ ಬೇಡ ಕಣ್ರೆ ಅಂತ. ನಾವ್ ಹೇಳೋ ಮತ್ ಕೇಳ್ದಿರಾ ಅತ್ತೆ?
ರಾಮ
ಮಾವನ್ ಕೇಳು ಏನಾಯ್ತು ಅಂತ.
ಮಾವನ್ಗೆ ಹೇಳಿದ್ವಿ, ಅತ್ತೆ ಸೊಸೆದಿರ್ ಕಿತ್ಲಾಡ್ಬೇಡಿ, ಅವ್ರು ಏನ್ ಡಿಸಿಷನ್ ತಗೊಳ್ತಾರ ತಗೊಳ್ಳಿ,
ಹ್ಮ್ ಹ್ಮ್
ರಾಮ.
ಹ್ಮ್
ನೀವ್ ಯಾಕೆ ಬಿಟ್ಬಿಡಿ, ತಲೆ ಕೆಡ್ಸ್ಕೊಬೇಡಿ ಅಂದ್ರು.
ಹ್ಮ್
ಅವ್ರ ತರನೇ ನಾವು ಬಂದಿದ್ವಿ.
ಅಷ್ಟೇ. ಇವಾಗ ಅತ್ತೆ ಮೈಂಡ್ ವಾಯ್ಸ್, ನಾನು ಹೇಳ್ದೆ ನಿಮ್ಗೆ, ನನ್ ಮಾತ್ ಕೇಳಿದ್ರೆ ನೀವು ಅನ್ಭವಿಸ್ರಿ.
ಏನೋ ನಾವು ಮನೇಲಿ ಬಿರಿಯಾನಿ ಗಿರಿಯಾನಿ ಮಾಡ್ಕೊಂಡು ಕಬಾಬ್ ಮಾಡ್ಕೊಂಡು,
ಯಾವಾಗೂ ಅದೇ ಆಗೋಗುತ್ತೆ ಗೈಸ್ ನಮ್ದು.
ಅದಕ್ಕೆ ಏನಾದ್ರು ಫಂಕ್ಷನ್ ನಮ್ಮ ಮನೇಲೆ ಮಾಡಿ ಹ್ಯಾಪಿಯಾಗಿ ತಿಂದು ಮಲ್ಕೊಳೋದು ಬೇರೆ ಥರ. ನಾವು ಬೇರೆ ಪಾರ್ಟಿ ಮಾಡ್ತೀವಿ, ಮನೇಲಿ ಮಾಡ್ತೀವಿ ಅಂದ್ರೆ ಆ ಥರ ಪಾರ್ಟಿ ಅಲ್ಲ, ನಾವೆಲ್ಲ ಕುತ್ಕೊಂಡು ಖುಷಿಯಾಗಿರ್ತೀವಿ,
ಓ, ಯಾವ ಪಾರ್ಟಿ ನೋಡಿ, ಎಲ್ಲ ಪಾರ್ಟಿ ಹೇಳ್ತವ್ರ ಮತ್ತೆ. ಹೌದು ಗೈಸ್, ಎಲ್ಲ ಪಾರ್ಟಿ ಮಾಡ್ತೀವಿ.
ಮಾಡ್ತೀವಿ. ಆದ್ರೆ ನಾವು ನಮ್ಮ ಮನೇಲಿ ಯಾರಿಗೂ ಫ್ಯಾಮಿಲಿ ನಾವ್ ಹೆಂಗಿರ್ತೀವಿ ಅಂದ್ರೆ, ನಾವು ಸೊಸೆ ಮಕ್ಕಳು ಎಲ್ಲ ಒಂದೇ ತರ ಇರ್ತೀವಿ.
ಏನಾಗಲ್ಲ.
ಆ ಥರ ಎಲ್ಲ ಯಾರು ಇರಲ್ಲ ನಮ್ಮ ಫ್ಯಾಮಿಲಿ, ಆ ಥರ ಎಲ್ಲ ಯಾರು ಇರಲ್ಲ ನಮ್ಮ ಫ್ಯಾಮಿಲಿ ಥರ.
ಜೋರಾಗಿ ಮಾತಾಡತ್ತೆ.
ನಾವು ಆ ಥರ ಫ್ರೆಂಡಿ ಥರ ಇರ್ತೀವಿ, ನಾವು ಆ ಥರ ಪಾರ್ಟಿ ಮಾಡೋಣ ಅಂತೇಳಿ
ನಮ್ಗೆ ನಮ್ಮ ಅತ್ತೆ ಅಲ್ಲ, ಅತ್ತೆ ಅಲ್ಲ ಇವ್ರು, ಅತ್ತೆ ನಾಯಿ
ಅತ್ತೆ ಅಲ್ಲ, ಅಮ್ಮ ಆಗ್ಬೇಕಿತ್ತು, ಬೈ ಚಾನ್ಸ್ ಅತ್ತೆ ಆಗ್ಬಿಟ್ಟಿದ.
ಆಯ್ತು. ಆದ್ರೆ ಇವ್ರು
ಬಟ್ ಅತ್ತೆ
ಅತ್ತೆ ಆಗೋರೆ.
ಹೇಳಿದ್ ಮಾತು
ಬಟ್ ಅತ್ತೆ ತರ ಇಲ್ದಿರೋ ನಾವು ಅಮ್ಮ ಫ್ರೆಂಡ್ ತರ ನೋಡಲ್ವೇನೆ?
ಆದ್ರೂ ಕೂಡ ಅಮ್ಮ ತರಾನೇ.
ಅಮ್ಮನ್ನೂ ನೋಡಲ್ಲ, ಅತ್ತೆನೂ ನೋಡಲ್ಲ.
ಅದಕ್ಕೆ ಹೇಳಿದ ಮಾತು ಕೇಳಲ್ಲ ಇವರು, ನನ್ನ ಮಾತು ಕೇಳಲ್ಲ. ಆಯ್ತು ಹೋಗ್ರಮ್ಮ, ನಿಮ್ ಇಷ್ಟ, ನೀವೇನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅವ್ರ ಥರನೇ ಬಂದಿದ್ದೀವಿ. ಏನ್ ಮಾಡೋಣಮ್ಮ ನೋಡಿ, ಇವ್ನ್ ಕಾರ್ ಆನ್ ಮಾಡವನೆ, ಯಾರ ಮೇಲೆ ಬಿಟ್ಬಿಡ್ತಾನೋ ಗೊತ್ತಿಲ್ಲ.
ಏ ಇಲ್ಲ,
ಲೈಟ್ ಆನ್ ಮಾಡೋನೆ ಪ್ರಿಯಾ.
ನೋಡು,
ಯಾರು ಕೊಟ್ಟಿದ್ರು ನಮ್ಗೆ?
ಇಬ್ರು ಕೂತಿದೀವಿ ನೋಡು.
ಗೈಸ್ ನೋಡಿ, ನಮ್ಮ ಮಾವ ಪಾಪಜ್ಜಿ ನಿದ್ದೆ ಮಾಡಕ್ ಜಾಗ ಇಲ್ದಿರಾ ಹಿಂಸೆ ಪಟ್ಕೊಂಡು ನೋಡಿ ಎಲ್ಲಿ ಹೋಗ್ತಾವ್ರೆ ನೋಡಿ, ಅಲ್ಲಿ ನಡ್ಕೊಂಡು ಹೋಗ್ತಾವ್ರೆ ನೋಡಿ. ಮಾವ ಪಾಪ ನಾವೆಲ್ಲ ಹೊಟ್ಟೆ ಹಸ್ಕೊಂಡಿರ್ತೀವಿ ಮಕ್ಕಳು ಅಂದ್ಬಿಟ್ಟು ನಡ್ಕೊಂಡು ಹೋಗಿ ತಿಂಡಿ ತಗೊಬರ್ತಾ ಇದ್ದಾರೆ. ರಾಜ್ ರೋಷವಾಗೆ ಅದು ತಗೊಬರ್ತಾರೆ ಅದು ತಿಂಡಿ. ಏನು ಅಂತ ಗೊತ್ತಿಲ್ಲ. ಅದೇ ಮಾಮೂಲಿ ತಂದ್ರೆ ಚಿಪ್ಸು ಅದು ಇದು ತಂದಿರುತ್ತೆ. ಆ ಚಡ್ಡಿ ಹಾಕೊಂಡು ಕಾಲ ಚಪ್ಪಲಿ ಇಲ್ದಿರ.
ಅಲ್ಲಾಡ್ಸ್ಕೊ ಬಂದಂತೆ ಅಲ್ಲ ಆಡ್ಸ್ಕೊಂಡು.
ಕೂತ್ಕೊಳ್ರಿ, ತಿಂಡಿ ಕೊಡ್ತೀನಿ.
ಎಲ್ಲ ಈ ತರಕ್ಕೆ ಹೋಗಿದ್ರಾ?
ಅವೇನಕ್ಕೆ ಅದಕ್ಕೆ ಕುರ್ಕುರೆ ತಿಂದ್ರೆ ವಾಂತಿ ಮಾಡ್ಕೊತಾರೆ.
ಬಿಸಾಕ್ತೀನಿ ಬಿಡು, ಬೇಡ ಯಾಕೆ?
ಕಷ್ಟಪಟ್ಟು ತಂದೈತೆ.
ಹಾ.
ಇಲ್ಲ
ಜ್ಯೂಸ್ ಬೇಡ, ಇವಾಗೆಲ್ಲ ಇತ್ತಿಂದೆ ಜ್ಯೂಸ್ ಕುಡಿದ್ರೆ ವಾಮಿಟ್.
ನೈಟು ನಾನು ಇವಳು ಪಂಕಾಗಿ ರೆಡಿ ಆಗಿ ಬಂದ್ವಿ.
ಈಗ ಬುಂಕಾಗಿ ಆಗ್ಬಿಟ್ಟಿದೆ.
ಇವಾಗ ನೋಡಿದ್ರೆ ಯಾವ ತರ ಇದೀವಿ ಅಂದ್ರೆ ನಾವು ಮುಖ ತೊಳೆದಿಲ್ಲ,
ತಿಕ್ಕ ತೊಳ್ದಿಲ್ಲ, ಹಂಗೆ ತಿಂದ್ವಿ. ಮುಖ ತೊಳ್ದಿಲ್ಲ, ತಿಕ್ಕ ತೊಳಿಲಿಲ್ಲ, ಹಂಗೆ ಬಂದು ತಿನ್ಬಿಟ್ಟಿದೀವಿ. ಕೂತ್ಕೊಂಡಿದ್ವಿ, ಆಟ ಆಡ್ತಾ ಇದೀವಿ ನೋಡಿ. ಗೈಸ್, ನಮ್ಮ ನಾನಿ ನೋಡಿ ಹೆಂಗಿದ್ವಿ ಅಂತ ಟೈಮ್ ಪಾಸ್ ಮಾಡ್ತಾ ಇದೀವಿ.
ಇವಾಗ ನಾವು ಟೈಮ್ ಪಾಸ್ ಮಾಡೋದು ಟ್ರೂತ್ ಆರ್ ಡೇರ್ ಆಡ್ತಾ ಇದೀವಿ.
ಏನೋ ಡಬ್ದಾಟ ಆಡ್ತಾವ್ರೆ, ವಿಡಿಯೋ ಬರ್ತಾ ಇದೀವಿ, ನೋಡ್ಕೊಳ್ಳಿ.
ಡಬ್ದಾಟ.
ನೀರ್ ಕೊಡು.
ఏం చేస్తావు? అట్లే చూసుకో.
ಏ ನೀನ್ ನೋಡೆ.
వాడు ఏం చేస్తా చూసుకో. వాడు మక్లి ఫుల్
ನೋಡಿ ಹೆಂಗಾಡ್ತಾವ್ ಅವನು ಪ್ರಿಯಾ,
ಬಗ್ ನೋಡ್ತಾನೆ.
ಹೌದಾ?
ಈಗ ಓಡ್ ಬರ್ತಾನೆ ಹೋಗೋ.
ಅಲ್ಲೋಡು ಅಲ್ಲೋಡು ಹೆಂಗಾಡ್ತಾವನೆ ಪ್ರಿಯಾ.
ಹಾ, ಹೋಗಪ್ಪ ಇಷ್ಟ.
ಮುಚ್ಚಿನ ಅತ್ತೆ ವಿಡಿಯೋ ಮಾಡತ್ತೆ
ಹಾ,
ಅಲ್ಲೋಡು
ಆತನಿಗೆ అట్లే చేసుకోవచ్చే చెప్పేసే
ಅಲ್ಲೋಡು ಅಲ್ಲೋಡು ಅಲ್ಲೋಡು, ಕಾಂತಾರ ಬಂದ್ಬಿಡೋನಂತೆ.
ಹೋಗೋ.
ಕಾಂತಾರ
ಪಾಪ ಮನೇಲಿ
ಸ್ಟಾರ್ಟ್ ಮಾಡ್ತಾ ಇದೀವಿ ಗೈಸ್. ಇವ್ ನಮ್ಮ ಅತ್ತೆ ಮತ್ತೆ ಅಲ್ಲಿ ನನ್ನ ಮಗ ಕೂತವನ್ನೆಲ್ಲ ಹಾಳು ಮಾಡ್ಬಿಟ್ರು ವಿಡಿಯೋ ಒಂದು. ಹಾ, ಡೇರಾ.
ಯಾರ್ಗ ಡೇರ ನೋಡೆ, ಈ ಮಾವಿನೆಲೆ ಕಿತ್ಕೊಬರ್ರೆ ಹೋಗಿ, ಆ ಕೆಳಗಡೆ ಅಂಡೊಳ್ಳಿ ಮಾವಿನೆಲೆ ಕಿತ್ಕೊ.
ಆಯ್ತು ಕಣೆ ಪ್ರಿಯಾ, ನೀನು ಅಲ್ಲಿಂದ ಕಪ್ಪೆ ತರ ಇಲ್ಲಿ ಗಂಟೆ ಒಂದ್ 5 ಸ್ಟೆಪ್ ಹಾಕು.
ಲೇ ಅಲ್ಲೋಡು.
ಕಪ್ಪೆ ತರ ಇಲ್ಲಿಂದ. ಮೇಡಮ್ ಹಾ, ಗೋ ಗೋ ಗೋ.
ಯಾ,
ಗೈಸ್, ನಾವ್ ಇವಾಗ ಡೇರ್ ಕೊಟ್ಟಿದೀವಿ. ಪ್ರಿಯಾ ಮೇಡಮ್ ಅವರು ಕಪ್ಪೆ ತರ ವಾಕ್ ಮಾಡ್ತಾರೆ.
ಕಪ್ಪೆ ತರ ವಾಕ್, ಡ್ಯಾನ್ಸ್, ಎನಿಥಿಂಗ್.
ಹಾ, ಹೇ.
ಮೋಸ ಗೈಸ್ ಇವಳು, ಮೋಸ ಗೈಸ್ ಇವಳು.
ಏನ್ ಹೇಳ್ದೆ? ಕಪ್ಪೆ ತರ ಜನ.
Okay, done.
And done.
ಹಾ, ಓಕೆ. ಹಾ, 32 ಅಲ್ಲೂ ಬಿಟ್ಬಿಡ್ತೀಯ ನಾನು.
ಮಾಡತ್ತಲ್ಲ.
ಹಾ ಗೈಸ್, ಇವಾಗ ನೆಕ್ಸ್ಟ್ ರೌಂಡ್ ನಿನಗೆ ಬಂತು. Truth dare? Truth dare? ಎಷ್ಟು ವರ್ಷ ಆಯ್ತು ನಿನ್ ಭಾವನ್ ಮದ್ವೆಗೆ?
ಕರೆಕ್ಟಾಗಿ 12 ಇಯರ್ಸ್ ಹತ್ತತ್ರ ಆಗ್ತಿದೆ.
ಆಯ್ತು.
ಅಂದ್ರೆ 11 ಅನ್ಕೋ.
11 ಇಯರ್ಸ್ ಹತ್ತತ್ರ ಆಗ್ತಿದ್ಯಾ? ಅವತ್ತಿಂದ ಇವತ್ತಿನವರೆಗೂ ಭಾವನ್ ಜೋಬಿಂದ ದುಡ್ಡು ತೆಗ್ದಿದೆ ಗೊತ್ತಿಲ್ಲ ನಂಗೆ.
ತೆಗ್ದಿದ್ದೀನಿ.
ಮಾಡಿದೀವಿ ಕಣೆ.
ತೆಗ್ದಿದ್ದೀನಿ, ಅದೆಲ್ಲ ಕಾಮನ್.
ಕಾಮನ್.
ಹೆಂಡತಿ ಗಂಡನ ಜೋಬಲ್ಲಿ ದುಡ್ಡು ತೆಗೆಯೋದೆಲ್ಲ ಕಾಮನ್. ಅದು 11 ವರ್ಷದಲ್ಲಿ ಎಷ್ಟು ಸತಿ ತೆಗ್ದಿರಲ್ಲ ಅಲ್ವಾ?
ಈ ಕಡೆ ಹೋದ್ರೆ ಇದು ಯಾರು ಇಲ್ಲ, ಈ ಕಡೆ ಹೋದ್ರೆ ಇದು ಯಾರು ಇಲ್ಲ. ಹಿಂಗ್ ಹಿಂಗ್ ಬಂದ್ರೆ
ಸರಿ, ಆಯ್ತು, ಆಯ್ತಮ್ಮ, ತಿರ್ಗ್ಸು.
Deal deal.
Truth or dare?
ಅಮ್ಮ.
ಕಳ್ಳಿ ಇವಳು ಎದ್ರ ಪುಕ್ಲಿ.
ಆಯ್ತು, ಡೇರೆ. ಹಾ, ಡೇರ್.
ರೋಡಲ್ಲಿ ಮಲ್ಕೊಂಡು ಉರುಳ್ ಸೇವೆ 3 ರೌಂಡ್ ಮಾಡು. 3 ರೌಂಡ್ ಉರುಳ್ ಸೇವೆ ಮಾಡು. ಡೇರ್ನ ಅಕ್ಸೆಪ್ಟ್ ಮಾಡಿದ್ದಾಳೆ, ನೋಡೋಣ ಮಾಡ್ತಾಳ ಇಲ್ವಾ, ಮಾಡಕ್ ಟ್ರೈ ಮಾಡ್ತಾಳೆ. ವಾ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಗೈಸ್, ಇವಾಗ ಇದು fourth round guys. ಇದು ಫೋರ್ತ್ ರೌಂಡ್ ಲಾಸ್ಟ್.
ಕೆಟ್ಟ ಬುದ್ಧಿ ಒತ್ತು.
ಹಂಗಂದ್ರೆ ಫಿಫ್ತ್ ಲಾಸ್ಟ್ ಮಾಡೋಣ.
ಆಯ್ತು, ಹಾಂ, ಫಿಫ್ತ್ ಲಾಸ್ಟ್. ಸ್ಪೇಸ್ ಜಾಸ್ತಿ ಆಯ್ತು, ಆ ಕಡೆ ಹೋಯ್ತು, ಇಬ್ರಿಗೂ ಇಲ್ಲ.
ತಿರುಗಿಸು ಇವಾಗ. ಮಾವನ ಹತ್ರ ಹೋಗ್ಬಿಟ್ಟು ಇವಾಗ 1000 ರುಪೀಸ್ ಇಸ್ಕೊಬಾ. ಅದು ನಿನ್ಗೆ ಕೊಟ್ಬಿಡ್ಬೇಕು, ಮತ್ತೆ ಕೇಳಂಗಿಲ್ಲ.
ಕಿತ್ತಿ ಕೊಡ್ತಾನೆ ಇರು ಮಾವ ಬಂದು.
ನಾನು ನಿಂಗೆಲ್ಲ ಪಾಸಿಬಲ್ ಆಗೋದು ಕೊಡ್ತೀನಿ.
ಮಾವ 1000 ರೂಪಾಯಿ ಕೊಡಿ, ಆಮೇಲೆ ರಿಟರ್ನ್ ವಾಪಸ್ ಕೊಡಿ. 1000 ಆಮೇಲೆ ಯಾಕಂತ ಈ
ಇಟ್ಕೊಂಡು ನನ್ನ ನಡ್ತಾರೆ.
ನೋ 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 cheating ಅತ್ತ.
2 ದಿನ ಆದ್ಮೇಲೆ ಬಡ್ಡಿ ಸಮೇತ ಸಾಲ.
ಅಯ್ಯಪ್ಪ, ನಾವು ಬಡ್ಡಿ ಕೊಡಲ್ಲ.
ಹಂಗೆಲ್ಲ ಇಲ್ಲ.
ಖರ್ಚಾಗ ತಂದೈತೆ.
ಏ, 200 ರೂಪಾಯಿ ನಂಗೆ ತಂದಿರೋದು, ನಂಗೆ ಕೊಟ್ಬಿಟ್ಟಲ್ಲ ನಿನ್ನೆ.
ಏ, ಇಲ್ಲಿದೆ ಕಂತೆ.
ಏ.
ಇನ್ನೊಂದು ಕಂತೆ ಐತೆ ನೋಡು, ಆ ಜೊತೆ ಫೋನ್ ಬರ್ತೈತೆ ನೋಡು.
ಮಾವ, ಕೊಡಿ ಮಾವ.
ಕತ್ತಿ ರತ್ನ.
ಅಲ್ಲ ಇವಾಗ.
ಏಕ?
ಗೈಸ್, ಮಾವ.
ಹಾ ಹಾ.
ವಾವ್ ಗಾಯ್ಸ್, ಇನ್ನೊಂದು ಹೆಂಗೆ ಗೊತ್ತಾದ್ರೆ 1000 ರುಪೀಸಲ್ಲಿ 500 ಅವಳಿಗೆ, 500.
ಸರಿ ಅಕ್ಕ, చెప్పಕ್ಕ ಟಿಫನ್ ತಿಂತಕ್ಕ.
ಗೈಸ್ ನೋಡಿ ಗೈಸ್, ಫೈನಲಿ 1000 ರೂಪಾಯಿ ಮಾತ್ರ ಮಾಡ. ಪಾಪ 1000 ರೂಪಾಯಿ ಇಲ್ಲ ಅವ್ರ ಹತ್ರ, ಅದಕ್ಕೋಸ್ಕರ 500, 600, 700, 800 ರೂಪಾಯಿ, 200 ರೂಪಾಯಿ ಕಮ್ಮಿ ಇದೆ ಕಣೆ ಅಷ್ಟೇ.
ಆದ್ರೂ ಚಾಲೆಂಜ್ ಒಂದ್ ಸ್ವಲ್ಪ ಕಂಪ್ಲೀಟ್ ಆಗಿಲ್ಲ.
ಹಾ, ಗೆದ್ದಿದ್ದೀನಿ.
1000 ಹೇಳಿದ್ ನಾನು.
1000 ಇಸ್ಕೊಳಕ್ ಮಾವನ ಹತ್ರ ಕಾಸಿಲ್ಲ.
What ever, ಅದು ರೀಸನ್ ಎಲ್ಲ ಹೇಳ್ಬಾರ್ದಪ್ಪ.
ತಿಂಡಿ ತಂದೈತೆ 200 ರೂಪಾಯಿ.
ಹಾ, 200 ರೂಪಾಯಿ ನಮಗೋಸ್ಕರ ಹೊಟ್ಟೆ ತುಂಬಿಸೈತೆ.
ತಿಂಡಿ ತಂದೈತೆ.
ಅದೆಲ್ಲ ರೀಸನ್ ಅಲ್ಲ, ಅವ್ರಿಗೆ ಬರ್ಲಿ ಅಂತ ಕೇಳ್ಕೊತೀನಿ.
ನನಗೆ ಯಾಕೋ ಅವಳಿಗೆ ಬರುತ್ತೆ ಅನ್ಸುತ್ತೆ. ಸ್ಟಾರ್ಟಾ?
ಓಕೆ ಸ್ಟಾರ್ಟ್. ಏ ಸರಿಯಾಗಿ ತರ್ತಿಲ್ಲ.
ಗೈಸ್ ನೋಡಿ, ಟ್ರೂತಾ ಡೇರಾ?
ಅಲ್ವಾ, ಡೇರೆ ತಗೋಬಿಡ್ತೀನಿ.
ಡೇರಾ?
ಡಲ್ಲ 22.
ಮಾವನ ಹತ್ರ ನೀನು ಮಾವನ ಪಕ್ಕದಲ್ಲಿ ನಿಂತ್ಕೊಂಡು ಬೆಲ್ಲಿ ಡ್ಯಾನ್ಸ್ ಹೇಳ್ಕೊಡ್ಬೇಕು. ಮಾವ ಬೆಲ್ಲಿ ಡ್ಯಾನ್ಸ್ ಮಾಡ್ಬೇಕು ನಿನ್ ಥರ.
ಮಾವ ಬೆಲ್ಲಿ ಡ್ಯಾನ್ಸ್ ಆಡ್ತಾರೆ.
ಎಲ್ಲಿ ಬರ್ತಾವ?
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ. ನಮ್ಮ ಅವನಿಗೆ ಇವಾಗ ಬೆಲ್ಲಿ ಡ್ಯಾನ್ಸ್ ಒನ್ ಸ್ಟೆಪ್.
ಹಾ, ಒನ್ ಸ್ಟೆಪ್ ಮಾಡ್ಬೇಕು ನೀಟಾಗಿ.
1 2 3 4.
ಮಾವ ಮಾಡ್ಸೋ ಇದು ಈಗ ಹಿಂಗ ಅನ್ಸ.
ಭರತನಾಟ್ಯ ಆಡ್ತಾರೆ.
ಹಾ, ಭರತನಾಟ್ಯ ಆಡಿ ಮಾವ. ಗೈ ಇರಿ ಇರಿ.
ಯಾರೇ ನೀನ್ ಬಂಗಾರಿ, ಯಾರೇ ನೀ ಬುಲ್ಬುಲ್, ಆ ಶೃಂಗಾರಿ, ಯಾರೇ ನೀ ಬುಲ್ಬುಲ್, ಬಂಗಾರಿ ಆ ಶೃಂಗಾರಿ.
ಮಾವ ಮಾವ ಡ್ಯಾನ್ಸು.
ಎಲ್ಲ ಚಾಲೆಂಜಸ್ ಕಂಪ್ಲೀಟ್.
ಹಾ, ನಾನು ಮಾಡಿದೀನಿ, ಅವಳು ಮಾಡಿದಾಳೆ. ಗೈಸ್, ಫೈನಲಿ ಎಲ್ಲ ಚಾಲೆಂಜಸ್ ಮುಗ್ದು ಈ ಆಟನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಯಾಕಂದ್ರೆ ನನ್ನ ಫೋನಲ್ಲಿ ಸ್ಪೇಸ್ ಇರಲ್ಲ, ಸೊ ಅದಕ್ಕೋಸ್ಕರ ನಾನು ಈ ಆಟನ ಜಾಸ್ತಿ ಮುಂದುವರ್ಸಲ್ಲ. ನಾನೇನಾದ್ರು ಡೇರ್ ಚಾಲೆಂಜ್ ಕೊಡ್ಬೇಕು ಅಂದ್ರೆ ನಂಗೆ ಐಡಿಯಾ ಬರ್ತಿಲ್ಲ, ಅದಕ್ಕೆ ಇವಳಿಗೆಲ್ಲ ಈಸಿಯಾಗಿರೋದೇ ಕೊಡ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ.
ಯಾವ್ದಾದ್ರು ಈಸಿ ಇತ್ತಾ? ನಿಜ ನೀವೇ.
ಏನೋ ಕಪ್ಪೆ ಈಸಿ ಇರಲಿಲ್ಲ, ಮಾವನ ಹತ್ರ ಬೆಳ್ಳಿ ಡ್ಯಾನ್ಸ್ ಮಾಡ್ಸಿದ್ದು ಈಸಿ ಆಗಿಲ್ಲ, ಇವಾಗ ನೀನು ಡಿಪ್ಸ್ ಹೊಡೆದಿದ್ದು ಈಸಿ ಆಗಿಲ್ಲ.
ಅಲ್ಲ, ಮಾವ ಹೇಳಿದ ತಕ್ಷಣ.
ಆ್ಯಂಡ್ ಫೈನಲಿ ಕೊನೆಗೂ 12 ಗಂಟೆಗೆ ನಾವು ಮುರುಡೇಶ್ವರ ರೀಚ್ ಆದ್ವಿ ಗೈಸ್. ಸೊ ಅಲ್ಲಿ ರೀಚ್ ಆಗಿ ರೂಮ್ನ ತೊಗೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೀಚ್ಗೆ ಹೋಗೋಣ ಅಂದ್ಬಿಟ್ಟೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಲ್ರೆಡಿ ಅತ್ತೆ, ಮಾವ, ಭಾವ, ಹಸ್ಬೆಂಡ್ ಎಲ್ಲರೂ ಕೆಳಗಡೆ ಇದ್ದಾರೆ. ಸೊ ಇದೇ ರೂಮು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಹೈಜೆನಿಕ್ ಮಾಡಿ ಮೇಂಟೈನ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟ ಮಾಡಿಕೊಂಡು ಅಲ್ಲಿಂದ ಬೀಚ್ಗೆ ಹೋದ್ವಿ.
ಸಾಕಾಗತ್ತೆ.
ಗೈಸ್, ನಾವು ಏನೇನು ತೊಗೊಂಡ್ವಿ? ಒಂದು ರೈಸು, ಸಾಂಬಾರ್ಗ.
ಮಿನಿ ಮೀಲ್ಸು ಎಷ್ಟು? ಒಂದು ಪ್ಲೇಟು 70.
ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ಗೈಸ್ ನೀರಲ್ಲಿ ಆಟ ಆಡ್ಕೊಂಡು. ಯಾಕಂದರೆ ನಾವು ಅದಂತೂ ವೀಡಿಯೋ ಮಾಡಿಲ್ಲ ನಾನು, ಯಾಕೆ ಬೇಕು ರಿಸ್ಕು ಅಂದ್ಬಿಟ್ಟು ನೀರಲ್ಲೆಲ್ಲ ಮೊಬೈಲ್ ಎತ್ಕೊಂಡು ಹೋಗೋದು. ಸೊ ಬಂದು ಎಲ್ಲರೂ ಆಟ ಆಡಿಕೊಂಡು ಬೀಚಿಂದ ಫ್ರೆಶ್ ಅಪ್ ಆಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರಲ್ಲ, ಎಲ್ಲರೂ ನಿದ್ದೆ ಹೊಡೆದ್ಬಿಟ್ಟಿದ್ರು. ಸೊ ಸಂಜೆ ಹಂಗೆ ನಾವು ಅದೇ ಟೆಂಪಲ್ಗೆ ಹೋದ್ವಿ, ದೇವ್ರ ದರ್ಶನ ಮಾಡೋಣ ಅಂತ. ಚೆನ್ನಾಗಿತ್ತು ಒಂಥರ. ಸೊ ನೀರಲ್ಲೆಲ್ಲ ಆಟ ಆಡಿದ್ದು ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ತುಂಬ ಅಂದರೆ ತುಂಬ ಹಬೆ ಇತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ ಅಲ್ಲಿ.
ನಮ್ಮ ದೀಪಮ್ಮ ನಾಲ್ಕು ಮಾತಲ್ಲಿ ಹೇಳಿ ಮುಗಿಸ್ತಾರೆ. ಚಿನ್ನು, ಏನು ಅನಿಸ್ತಾ ಇದೆ ನಿನಗೆ ಈ ಬರ್ಡೇ? ಈ ಥರ ಲೈಫಲ್ಲಿ ಫಸ್ಟ್ ಟೈಮು ನಿನ್ನಿಂದ ನಾನು ರೋಡಲ್ಲಿ ಮಲ್ಕೊಂಡಿದ್ದೆ.
ಇಲ್ಲ, ನಮ್ ಭಾವನ್ ಬರ್ಡೇಗೆ ಆಲ್ಮೋಸ್ಟ್ ಎಲ್ಲರೂ ಆಚೆ ಅಂದ್ರೆ ಆಚೆ ಹೊರಗಡೆ ಹೋಗ್ತಾ ಇರ್ತೀವಿ. ಇದೂನು ಲಾಸ್ಟ್ ಟೈಮ್ ತಿರುಪತಿಗೆ ಹೋಗಿದ್ವಾ ಭಾವನ್ ಬರ್ಡೇಗೆ ಲಾಸ್ಟ್ ಟೈಮ್, ನೆನ್ಪಿಲ್ಲ.
ಮರ್ತೋಗ್ಬಿಟ್ಟಿದ್ದೆ ನಾನು.
ಒಟ್ನಲ್ಲಿ ನಮ್ಮ ಭಾವನ್ ಬರ್ಡೇಗೆ ಆಲ್ಮೋಸ್ಟ್ ಎಲ್ರು ಲಾಂಗ್ ಲಾಂಗ್ ಟ್ರಿಪ್ ಹೊಡಿತಾ ಇರ್ತೀವಿ. ಒಂದ್ ಸ್ವಲ್ಪ ಚೆನ್ನಾಗಿದೆ ಒಂಥರ.
ಅಮ್ಮ, ನಿಮ್ಮ ಬರ್ಡೇನು 3ನೇ ತಾರೀಕು ಆಯಿತು, ನಿಮ್ಮದು ಒಂದೇ ರೀತಿ ಇವತ್ತೇ ಬರ್ಡೇ ಆಚರಿಸ್ತಾ ಇರೋದಕ್ಕೆ ನಿಮ್ಗೆ ಏನಂತ ಖುಷಿ ಆಗ್ತಾ ಇದೆಯಾ?
ನಮ್ಮ ಅತ್ತೆ
ಹ್ಯಾಪಿ ಬರ್ಡೇ ಟು ಮಾ. ನಮ್ಮ ಮುರುಡೇಶ್ವರ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ಲ ದೀಪು, ಹೆಂಗ್ ಕಟ್ಟಿರ್ಬೇಕು ದೀಪು ಆಗಿನ ಕಾಲದಲ್ಲಿ ಅವರು.
ಸಖತ್ತಾಗಿದೆಲ್ಲ.
ನಾನು ನಿಮ್ಮಪ್ಪ ಬದುಕಿದ್ರೆ ಒಂದು ಮಾತು ಕೇಳ ಅನ್ಕೊಂಡೆ, ನಿಮ್ಮಪ್ಪ ಬದುಕಿಲ್ಲ. ದೀಪು, ನಿಮ್ಮಮ್ಮ ಬಂದಿದ್ರೆ ಇದೇ ಮುರುಡೇಶ್ವರ.
ದೀಪಮ್ಮ ಬೋಟ್లుండేట్లయితే బోట్లు
ಆಹಾ, ಓ ನಿಮ್ಮ ಮುಖ ತೋರಿಸು, ಫೋಕಸ್ ಫೋಕಸ್. ಉಶ್ ಫಿಲಮಲ್ಲಿ ಉಶ್ ಅಂತ ದೇವದ ತೋರಿಸ್ಕೊಟ್ರು ಇವರೇ.
ಲೈನಾಗೆ ನಾಮ ಇಟ್ಕೊಳ್ಳೋ ತರ ಬೊಟ್ಟಿಕ್ಕೋಬಿಟ್ಟಿದೆ ನಮ್ಮ ಅತ್ತೆ.
ಅದು ಯಾಲಮ್ಮ ಇದು?
Colour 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 colour.
ಒಂದಲ್ಲ ಒಂದು ನಮ್ಮ ಸ್ಕೂಲಲ್ಲಿ ಎರಡು ನೀವು ಬಟ್ಲು ಪೆನ್ ಕೊಟ್ರು
ఎంతుండవు ముందు పోతాండారు ముందు.
ಪಾಪ ನಮ್ ಪ್ರಿಯಾ ಗೈಸ್, ಏನ್ ನೋಡ್ಬೇಕು ಅನ್ಕೊಂಡಿದ್ದೆ ನೀನು?
ಸೈಕ್ ಹಾಕೊಡ್ತಾ ಹಾ, ನಾವು ಅದೇ ಲೆಫ್ಟು ಗೋಪುರ ಮೇಲೆ ಹೋಗಕ್ ಬರೋಣ ಅಂತ
ಗೋಪುರ ನೋಡ್ಬೇಕು ಅನ್ಕೊಂಡಿದ್ಲು. 7 ಗಂಟೆ ಕರೆಕ್ಟ್ ಆಗಿ ಬಂದಿದೆ. ಹೇ ತಲೆಗೆ ಹೊಡಿತೀನಿ, ಗೊರ್ಕೆ ಹೊಡ್ಕೊಂಡ್ ಮಲಗಿದ್ಲು ಗೈಸ್ ಇವಳು.
ರೆಡಿ. ಇಬ್ರು ಏ ನೀ ಇಬ್ರು ಲೇ, ನಾನೇ ಎಬ್ಬರ್ಸಿದ್ದು ಇಬ್ಬರನ್ನು.
ಹಾ, ಬಾಯ್ ಬಿಟ್ಕೊ ಅಲ್ಲ, ಬಾಯ್ ಬಿಟ್ಕೊಂಡ್ ಮಲಗಿದ್ಲು ರೀ ಇವಳು.
ಹಾ, ಇವ್ ನೋಡು, ಇಲ್ಲಿ ನೋಡು, ನೀವೇನ ಬಾಯ್ ಬಿಟ್ಟು ಮಲಗಿದ್ವಿ, ಅವ್ನು ಡೆಡ್ ಬಾಡಿ ಮಲಗಿದಂತೆ. ಅವನ ಜೊತೆ ನಾನು ಹಂಗೆ ಮಲಗಿದ್ದೆ.
ಪಾಪ ಬಿಡೆ ಹೋಗ್ಲಿ, ನಿನಗೋಸ್ಕರ ಆ ಗೋಪುರ ನೋಡಕ್ಕೆ ಅಂತ ನೆಕ್ಸ್ಟ್ ಟೈಮ್ ಬರೋಣ.
Thank you so much. ನಾನು ಮುರುಡೇಶ್ವರಕ್ಕೆ ಬಂದಿದ್ದೆ, ಇವನು ಕೂಡ ಮುರುಡೇಶ್ವರದಲ್ಲೇ ಇದ್ದಾನೆ. ತಾತನ್ ಬೇಡ, ತಾತ ಕೋಪ ಬಂದು ಪಂಚ ಓಡ್ತಾರ ಮನೆ. ಈ ಕಡೆ ಬಾಬಿಟ್ಟು ಹೋಗ್ಬಿಟ್ಟು.
ಏ ಭಾರತ ಸಂಧಿ ಸಂಧಿಲೇ ಹೋಗ್ತೀಯ ಯಾವಾಗೂ, ಸೀದಾ ನೇರಕ್ಕೆ ಬರಲ್ಲ.
ನೆಕ್ಸ್ಟ್ ಟೈಮ್ ಮುನ್ನೂರ ಒಂದು ಮುರುಡೇಶ್ವರ ಇದೆಯಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಮುರುಡೇಶ್ವರಕ್ಕೆ ಹೋಗಿ ಯಾರು ಶಿವನು ಒಂದೇ ನಾನು.
ನೋಡಿ, ಒಬ್ಬರಿಗೆ 20 ರೂಪಾಯಿ, ನಾವು ಆ ಜನಕ್ಕೆ 120 ರೂಪಾಯಿ ಆಯಿತು ಮ್ಯೂಸಿಯಂ ಒಳಗಡೆ ಬರೋಕ್ಕೆ. 7:30ಗೆ ಕ್ಲೋಸು, ಅಷ್ಟರೊಳಗಡೆ ಬಂದು ನೋಡ್ಕೊಂಡು ಹೋಗ್ಬೇಕು. ನಾವು ಹೆಂಗೋ ಇವಾಗ 7:10 ಟೈಮು, ಅದಕ್ಕೆ ಲಾಸ್ಟ್ ನಾವು ಜಲ್ದಿ ಹೋಗ್ಬೇಕಾಯ್ತು. ನಿನ್ನಿಂದಾನೆ ನೀನು ಮಲ್ಕೊಂಬಿಟ್ಟಿದ್ದೆ, ಅದಕ್ಕೆ ಲೇಟ್ ಆಯ್ತು.
ನಡಿ.
ನೀನು ಜಲ್ದಿ ಎದ್ದು ಬಂದಿದ್ರೆ ಇವತ್ತು ಹೋಗಿ ನೋಡ್ಬಿಡ್ಬೋದು.
ಸಾಕಾಗೋಯ್ತು ಗೈಸ್.
ನಮ್ಮ ಮಾತ್ರ ಲೈಫಲ್ಲಿ ಹೆಂಗಾಗ್ಬಿಡೈತೆ ಗೊತ್ತಾ
Murudeshwara ಟ್ರಿಪ್ಪು ನಿಜವಾಗ್ಲೂ ಇನ್ನ ನಾನು ಇನ್ನೊಂದು ಒಂದು ವರ್ಷ ಈ ಕಡೆ ತಲೆನೇ ಹಾಕ್ಬಾರ್ದು ಅನ್ನೋ ಥರ ಆಗೋಯ್ತು.
ಗುಡ್ಡಿ? ಏನು ಗೊತ್ತಾ, ಆರಾಮ್. ಏ ಆ ಥರ
ನಾವೇನ್ ಮಾಡ್ಕೊಂಡ್ವಿ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಪ್ಲಾನ್ ಆಗಿದ್ದು ಈ ಒಂದು ದೇವಸ್ಥಾನಕ್ಕೆ.
ಪ್ಲ್ಯಾನ್ ಮಾಡಿದ್ ನಾನು
ಇಲ್ಲಿದಾರಲ್ಲ ಈ ಮಹಾರಾಯ ಪ್ಲಾನ್ ಮಾಡಿದ್ದು. ಸಾಕಾಗೋಗಿದೆ ನಿಜವಾಗ್ಲೂ.
ಅಲ್ಲ ದೀಪು, ಚಿನ್ನು, ಸಾಕಾಗಿರೋದು ನಮಗೆ ಗಾಡಿ ಓಡಿಸಿ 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 ಓಡಿಸಿ
ಯಾವಾಗ ಬೆಂಗಳೂರು ತಲುಪ್ತೀವಿ ಅನ್ನೋ ತರ ಒಂದು. ಏನೇ ಆದ್ರೂ ಗೈಸ್, ಗಾಡಿ ಓಡಿಸೋರು ಆಗಿರ್ಬೋದು, ಗಾಡೀಲಿ ಹಿಂದೆಗಡೆ ಕುತ್ಕೊಳ್ಳೋರು ಆಗಿರ್ಬೋದು, ತುಂಬಾ ಕಷ್ಟನೇ, ಏನು ಮಾಡೋಕ್ಕಾಗಲ್ಲ.
ಯಪ್ಪ ಬೇವ್ತೋಗ್ಬಿಡ್ತಾ ಇದೆ. ಅಂದರೆ
ಟ್ರಾವೆಲಿಂಗ್ ಮಾಡ್ತೀವಿ ಅಂದ್ರೆ ಹೋಗಿ, I think ಅಂದ್ರೆ ಟ್ರಾವೆಲಿಂಗ್ ಮಾಡ್ತೀವಿ ಅಂದ್ರೆ ಇವಾಗ ಇಷ್ಟು ದೂರ 6 ಅವರ್ ಜರ್ನಿ, 6 ಅವರ್ ಆಯ್ತು, ಸಾರಿ 10 ಅವರ್ ಜರ್ನಿ ಗೈಸ್ ಇದು.
ಓಹೋ, 10 ಅವರು
ಅಲ್ಲಿಂದ ನಮ್ಮನೆಯಿಂದ ಇಲ್ಲಿಗೆ ಅಂದ್ರೆ 10 ಅವರ್ ಜರ್ನಿ ಲೆಕ್ಕ ಮಾಡಿ. ನಾವು ನೆನ್ನೆ ಬಿಟ್ಟಿದ್ದೆ 11, 11:30ಗೆ.
461 ಕಿಲೋಮೀಟ್ರು. ಥೋ, 461 ಕಿಲೋಮೀಟ್ರ್.
ಹಬ್ಬ ಬೆಳಗ್ಗೆ ಬಂದು ಸೇರಿದೆ ನಾವು ಒಂದು 11:30 12 ಗಂಟೆಗೆ ಇಲ್ಲಿ ಅಲ್ವಾ.
ಹೌದು ಹೌದು
ಹೋಗಿ ರೂಮ್ ಬುಕ್ ಮಾಡಿ ಅಲ್ಲಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡು ಡೈರೆಕ್ಟ್ ನಾವು ಹೋಗಿದ್ದೆ ನೀರಿಗೆ. ನೀರಿಗೆ ಹೋಗಿ ಆಮೇಲೆ ಮತ್ತೆ ಹೋಗಿ ಮನೇಲಿ ಅಲ್ಲಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಫುಲ್ ರೆಸ್ಟ್ ಮಾಡಿದ್ವಿ. ಆಮೇಲೆ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಮಕ್ಕಳೆಲ್ಲರೂ ಟಯರ್ಡ್ ಆಗಿಬಿಟ್ಟಿದ್ದಾರೆ ಕಂಪ್ಲೀಟ್, ಎಲ್ಲರೂ ಟಯರ್ಡೆ.
ಅಲ್ವಾ?
ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಪಾಪ ಅವಳು ನಮ್ಮ ಕೋ ಸಿಸ್ಟರ್ಗೆ ಅಲ್ಲಿ ಹೋಗ್ಬೇಕು ಅಂತ ಆಸೆ ಇತ್ತು. ಬಟ್ ಅನಂತ ಪದ್ಮನಾಭ ಅಂತ ಹೇಳ್ತಾ ಇದ್ಲು.
ಹಾಂ ಹೌದು, ಅನಂತ ಪದ್ಮನಾಭ.
ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಎಲ್ಲರೂ ಟಯರ್ಡಾಗೋಗಿರೋ ಒಂದು ಕಾರಣಕ್ಕೆ ಬೇಡ ಅಂತ ಅಂದ್ಕೊಂಡು ಡೈರೆಕ್ಟ್ ಇವಾಗ ಊಟ ಗೀಟ ಮುಗಿಸ್ಕೊಂಡು ಡೈರೆಕ್ಟ್ ಬೆಂಗಳೂರಿಗೆ ರಿಟರ್ನ್ ಆಗ್ತಾ ಇದ್ದೀವಿ ಗೈಸ್.
ನಮ್ಮೂರಿಗೆ ನಾವು. ಏ ಡಿಂಗಿ ಚಿಕ್ಕ ಡಿಂಗ ಅಪ್ಪ ಅಲ್ವಾ ದೀಪು?
ಸಾಕಾಗೋಯ್ತು. ಏನು ರಶ್ ಅಂತೀರಾ ನಿಜವಾಗ್ಲೂ ಮುರುಡೇಶ್ವರದಲ್ಲಿ.
ಅಂದರೆ ಬಿಸಿಲು ದೀಪು ಹೆವಿ.
ಬಿಸಿಲು ಅನ್ನೋದಕ್ಕಿಂತ ಗೈಸ್, ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಚೂರು ಗಾಳಿ ಇಲ್ಲ. ಹಬ್ಬೆ ಹೆಂಗ್ ಹೊಡಿತಿದೆ ಅಂದ್ರೆ ಬೆಂಗಳೂರಲ್ಲೂ ನಾವು ಇಷ್ಟಿರ್ಲಿಲ್ಲ ಅಲ್ಲ, ನಮ್ಮ ಬೆಂಗಳೂರಲ್ಲೂ ಹಿಂಗಿಲ್ಲ.
ಅಲ್ಲ ಬೆಂಗಳೂರಲ್ಲಿ
ಸ್ವಲ್ಪ ಬಿಸಿಲಿದ್ರೂ ಗಾಳಿ ಅನ್ನೋದಿದೆ, ಬಟ್ ಇಲ್ಲಿ ಗಾಳಿನೇ ಇಲ್ಲ ಗೈಸ್, ಅಷ್ಟು ಹಬೆ. ನೆಲನೇ ಇವಾಗ ನೋಡಿ ನೈಟು ಕಂಪ್ಲೀಟ್ ಆಗಿ ಇವಾಗ 8 ಗಂಟೆ ಕರೆಕ್ಟಾಗಿ 7:43.
ಇರೋಣ
ಇವಾಗೂ ನೆಲದ ಮೇಲೆ ಕಾಲಿಟ್ರೆ ಬಿಸಿ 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 ಆಗ್ತಾನೆ ಇದೆ. ಆ ಥರ ಅಷ್ಟು ಬಿಸಿ ಇದೆ.
ವೆದರು
ಫುಲ್ಲು ಬೆವ್ತೋಗಿದೀವಿ ನೋಡಿ, AC ಹಾಕಿದ್ರು ಬೆವ್ತೋಗಿದೀವಿ.
ಅಂದರೆ ಇಲ್ಲಿ ವೆದರ್ ಹಿಂಗೆ ಯಪ್ಪ, ಹೆವಿ ಕ್ಲೌಡ್ ಇದೆ.
ಹೆವಿ ಇದು.
ನಮ್ಮ ಬೆಂಗಳೂರೇ ಸೂಪರ್ ಅಂದರೆ ಬೆಂಗಳೂರೇ.
ನಿಜ. ನಮ್ಮನ್ನೆಲ್ಲ ಬೆಂಗಳೂರಲ್ಲಿ ಇರೋನೆಲ್ಲ ತಂದಾಕ್ಬಿಟ್ರೆ ಸ್ವಲ್ಪ ಕಷ್ಟ ಗೈಸ್ ಇರೋದಕ್ಕೆ, ಆಗಲ್ಲ. ಸೊ ಬನ್ನಿ ಹೋಗುವ ನೆಕ್ಸ್ಟ್.
ಅಂದರೆ ಏನು ಹೇಳಿ, ನೈಟು ಬೆಳಿಗ್ಗೆ ಡ್ರೈವಿಂಗ್ ಮಾಡೋರಿಗೆ ತುಂಬ ಜನ ಹೇಳ್ತಾ ಇದೀವಿ, ನೋಡ್ಕೊಂಡು ಮಾಡಿ.
ಆದರೆ ಎಂಜಾಯ್ ಮಾಡಿದ್ವಿ ಸ್ವಲ್ಪ. ನೈಟ್ ಡ್ರೈವು
ನಾವು ಒಂದು ಆ್ಯಕ್ಸಿಡೆಂಟ್ ನೋಡಿ, ಅದು ನೋಡಿ ನಮಗೆ ಒಂಥರ ಶಾಕ್ ಆಗೋಯ್ತು. ಇಲ್ಲ ಅಣ್ಣ, ಆಕ್ಸಿಡೆಂಟ್ ಆಗೋಯ್ತು. ಅದು ಹೆಂಗ್ ಹೊಡೆದಿದಾರಂದ್ರೆ,
ಆಕ್ಸಿಡೆಂಟ್ ಅಂದ್ರೆ ನಮ್ಗೆ ಗೊತ್ತಿಲ್ಲ ಗೈಸ್, ಅದು ಆಕ್ಸಿಡೆಂಟ್ ಆಗಿರ್ಬೇಕು ಮೇ ಬಿ.
ಅಲ್ಲ, ಅವ್ರು ಬಂದು ಯಾರೋ ಒಬ್ರು ಕೇಳಿದ್ರು.
ಅವರೇ ಹೊಡೆದಿರೋದು ಇಲ್ಲ ಬೇರೆಯವ್ರು ಬಂದು ಹೊಡೆದಿರೋದು ಗೊತ್ತಿಲ್ಲ. ಒಂದು ಶೆಡ್ಡಲ್ಲಿ ನಾನು ತೋರ್ಸಿದ್ನಲ್ಲ ನಿಮಗೆ, ಆ ಗಿಡಗಳ ಮಧ್ಯೆ ಹಾಕ್ಬಿಟ್ಟಿದ್ರು ಕಾರೆಲ್ಲ.
ಏ, ಅವರೇ ಹೊಡ್ಕೊಂಡಿರೋದು ಕುಟಿ.
ಪಾಪ ಹೊಸ ಕಾರ್ ಅನ್ಸುತ್ತೆ
ಏ, ಯಾರು ಹಾಕಿಲ್ಲ ಕಣೋ, ಅವನು ಫಾಸ್ಟ್ ಆಗಿ ಹೋಗಿ ಆ ಮರಕ್ ಗುದ್ದಿ ಕಾರ್ ಹಿಂಗ್ ತಿರುಗಿ ನಿಂತಿರೋದು.
ಏನೋ. ಒಟ್ನಲ್ಲಿ ಸ್ವಲ್ಪ ಹುಷಾರಾಗಿ ಹೋಗಿ, ಕೇರ್ಫುಲ್ಲಾಗಿ ಹೋಗಿ. ಘಾಟ್ ಸೆಕ್ಷನ್ಸ್ ಎಲ್ಲ ಸ್ವಲ್ಪ ತುಂಬ ಭಯಂಕರವಾಗಿರುತ್ತೆ, ಚೂರು ನೋಡಿಕೊಂಡು ಹೋಗಿ. ನಮ್ಮ ಹಸ್ಬೆಂಡ್ಗಂತೂ ನಮ್ಮ ಅತ್ತೆ ಅಂತೂ ಬರೋದಕ್ಕೆ ರೆಡಿನೇ ಇರಲಿಲ್ಲ ನೈಟ್ ಡ್ರೈವು. ಹೆಂಗೋ ಅವ್ರನ್ನೆಲ್ಲ ಒಪ್ಪಿಸಿ ಬರೋಣ, ಇನ್ನು ಯಾವಾಗ ಬರ್ತೀವಿ, ಇನ್ನು ಸ್ಕೂಲ್ ಮಕ್ಕಳಿಗೆ ಸ್ಟಾರ್ಟು ನೆಕ್ಸ್ಟ್ ಮಂತಿಂದ, ಆಮೇಲೆ ಸ್ವಲ್ಪ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಟ್ರಿಪ್ ಇವಾಗ ಹೊಡೆದಿದ್ದೀವಿ.
ಆವಾಗಿಂದ ನಾವು ಫ್ರೀ ಆಗಿರಲ್ಲ.
ನೋಡೋಣ, ಇನ್ನು ಹೊಡೆದ್ರೆ ಟ್ರಿಪ್ಪು ದಸರಾಗೆ ಹೊಡಿಬೋದಷ್ಟೇ, ಅದು ಇಲ್ಲ ಅಂದರೂ ಇಲ್ಲ.
ದಸರಾಗೆ ದಸರಾ ಹೊಡೆದ್ರೆ ಒಳ್ಳೆ ಜಾಗಗಳು.
ಅಪ್ಪ, ನನಗೆ ನಿಜ ಟ್ರಾವೆಲಿಂಗ್ ಮಾಡಿ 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 ನೆಕ್ಸ್ಟ್ ಯಾವ ಟ್ರಾವೆಲಿಂಗು ಬೇಡ ಗುರು ಅನ್ಸ್ಬಿಟ್ಟಿದೆ ಗೈಸ್, ಆ ಥರ ಆಗ್ಬಿಟ್ಟಿದೆ.
ಅಪ್ಪ, ನನಗೂ ಅದೇ ಖುಷಿ.
ಸೊ ಸದ್ಯಕ್ಕೆ ಬನ್ನಿ ಹೋಗುವ, ಹೊರಡ್ತಾ ಇದೀವಿ ರೂಮ್ಗೆ ಹೋಗಿ. ಇವಾಗ ಮಕ್ಕಳನ್ನೆಲ್ಲ ಎಬ್ರಿಸಿ ಎದ್ದಿರ್ತಾರೆ ಆಲ್ರೆಡಿ, ನಮ್ಮ ಮಾವ ಎಲ್ಲ ಸುಧಾರಿಸ್ತಾ ಇರ್ತಾರೆ.
ಆಲ್ರೆಡಿ ಎದ್ದೋಳ್ಬಿಟ್ಟಿರ್ತಾರೆ.
ಎಲ್ಲರೂ ಹೋಗಿ ಇವಾಗ ಡೈರೆಕ್ಟು ಟೀ ಕಾಫಿ ಏನಾದರೂ ಕುಡಿದು ಒಂಚೂರು ಊಟ ಮಾಡಿ ಡೈರೆಕ್ಟ್ ಬೆಂಗಳೂರಿಗೆ ಬಿಟ್ಟರೆ ಅಷ್ಟೇ ಮುಗೀತು.
ಜ್ಯೂಸ್ ಗೀಸ್ ತೊಗೊಂಡೋಗ್ಬಿಡೋಣ. ಫಸ್ಟು ಟೀ ಕಾಫಿ ಕೊಡೋಣ. ಇದು ಈ ಲೆಫ್ಟೇನೋ? ದೀಪ, ಇದೇ ಲೆಫ್ಟಾ? ಆ ರೋಡಾ?